ಹುಬ್ಬಳ್ಳಿಯ ಮಧುರ ಪಾರ್ಕ್ನಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಸಂತೋಷ್ ನಗರ್ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಯುಗಾದಿ ಹಬ್ಬದ ದಿವಸ ಈ ದೇವಸ್ಥಾನ ನಿರ್ಮಾಣಗೊಂಡಿದ್ದು, ಶ್ರೀ ಮಹಾಲಕ್ಷ್ಮಿ ದೇವಿಯ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಹಾಗೂ ನೂತನ ದೇವಸ್ಥಾನ ಕಳಸಾರೋಹಣ ಕಾರ್ಯಕ್ರಮ ದಿನಾಂಕ 5/4/2024ರಿಂದ 9/5/2024ವರೆಗೂ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದವು. ಶ್ರೀ ಮಹಾಲಕ್ಷ್ಮಿ ಮೂರ್ತಿಯನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿ 48 ದಿವಸಗಳ ನಂತರ ಇಂದು ಶ್ರೀ ಮಹಾಲಕ್ಷ್ಮಿ ದೇವಿಯ ಮಂಡಲ ಪೂಜೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಧುರ ಪಾರ್ಕಿನ ಎಲ್ಲ ಸದ್ಭಕ್ತರು ಸೇರಿ ಮತ್ತು ದೇವಸ್ಥಾನದ ಕಮಿಟಿ ವತಿಯಿಂದ ಸಕಲ ವಾದ್ಯ ಮೇಳದೊಂದಿಗೆ ಶ್ರೀ ಮಹಾಲಕ್ಷ್ಮಿ ದೇವಿಗೆ ಮಹಾಮಸ್ತ ಅಭಿಷೇಕ ಅದ್ದೂರಿಯಾಗಿ ಜರುಗಿತು.
अस्मिन् मण्डले बिम्बे वा ॐ भुवः महागणपतिम् आवाहयामि। ॐ भुवः महागणपतिम् आवाहयामि। ॐ भूर्भुवः महागणपतिम् आवाहयामि। सशक्ति साङ्ग सायुध सवाहन सपरिवार श्री महागणाधीश्वर गच्छ। आवाहयामि आवाहितो भव। स्थापयामि स्थापितो भव। सन्निधो भव सन्मुखो भव। अवकुण्ठितो भव वरदो भव। इति षण्मुद्रा प्रदर्शे श्री जयमङ्गलं जय नमः पार्वती शिव हर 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 महादेव हर हर। श्री रुद्रस्य प्रश्नस्य अनुष्टुप्छन्दः अघोर ऋषिः सङ्कर्षणमूर्तिः स्वरूपो योऽसावादित्यः परमपुरुषस्य एषो रुद्रदेवताग्निप्रदर्शनमायामिष्टकायां शतरुद्रे जपाभिषेके च विनियोगः। हर हर ॐ। आप्यायस्व मे दुरे विश्वतः सोमरुष्णियं भवावाजस्य सङ्गते। ॐ सजो जातं प्रपद्यामि सजो जाताय वै नमो नमः। भवे भवे नातिर्भवे भवस्ववान् भवोद्भवाय नमः। वामदेवाय नमः ज्येष्ठाय नमः श्रेष्ठाय नमो रुद्राय नमो कालाय नमो गलविकलनाय नमो फलविकलनाय भवामाजस्य संगते श्रीसामाय नमः। क्षीरेण स्नापयामि। दरिद्रावन्नागाय सञ्जिष्णोरस्वस्य वाजिनः सुरविनोमुखाकरतृणः श्रीसाम्बाय नमः। पद्मा स्नापयामि। दधि स्नानानन्तरं शुद्धोदकेन स्नापयामि। मधुमातारुताय मदक्षरन्ति सिन्धवः मातेव सन्तोषरेः मधुनक्तमुखोऽसिरेः श्रीसाम्बाय नमः। मधुना स्नापयामि। श्रीमहालक्ष्मीदेवताभ्यो नमो नमः। हर ओम। ॐ नमो भगवते रुद्राय। ॐ नमस्ते रुद्रमन्यबाहुतोदयिषवे नमः। नमस्ते अस्तु तन्मने बाहुभ्यां मुदते नमः। या दैश शिवतमा शिवं भगवते नमः। शिवा शरव्याघातवदया मारुद्रमुदया या ते रुद्र शिवा तनोरघोरा पापकाशिनी तया नस्तमवाशन्तमया गिरिशन्ता विराकशेः यामिषं गिरिशं दास्ते विवर्षस्तवे आजम्बगन् सर्वाश्रयातु धान्यः असव्यताम्र अरुण उत बभ्रुष्मङ्गलः ये चेमागुं रुद्राविरादिक्षसिता सहस्रशो वैशाखं हेडगीमहे। असव्यो वसर्पति नीलग्रीवो विलोहितः उतैनं भोमादृशन्नदृशन्नुदहार्यः उतैनं विश्वाभूतानि सदृष्टानुलयादिनः। नमोऽस्तु नीलग्रीवाय सहस्राक्षाय मीरुषे। एवं गुणविशेषणः। नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः।
ಮಹಿಳಾ ಮಂಡಲ ಹಾಗೂ ಹಿರಿಯರು ಭಕ್ತಿ ಭಾವದಿಂದ ಹಾಡು ಭಜನೆ ಶ್ರೀ ಮಹಾಲಕ್ಷ್ಮಿ ದೇವಿಗೆ ಕೃಪೆಗೆ ಪಾತ್ರರಾದರು.
ಕರುಣಾಕರಲಿಂಗಂ ವಿನಾಶಕಲಿಂಗಂ ಗಂಧಶುಲೇಪಿತಲಿಂಗಂ ಬುದ್ಧಿದೇವಾರ್ಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ ಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ತತ್ರಂಚಿತಪಾಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸೇವಿತಲಿಂಗಂ ಭಾವೈರ್ಭಕ್ತಿಭಿರೇವ ಚ ಲಿಂಗಂ ದಿನಕರಕೋಟಿ ಪ್ರಭಾಕರಲಿಂಗಂ.
ಪೂಜಿಸಿದ ನಿನ್ನ ಪಾದ, ಆದಿಯಲ್ಲಿ ಧರ್ಮರಾಯ ಪೂಜಿಸಿದ ನಿನ್ನ ಪಾದ, ಸಾಧಿಸಿದ ರಾಜ್ಯ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರ್ತಿ ಗುರು ರಂಗ ವಿಠಲನ ಪಾದ, ಮಂಗಳ ಮೂರ್ತಿ ಗುರು ರಂಗ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಸುಂದರ ವದನ ಸರ್ವಾದಿ ಸುರ ಪ್ರಿಯ ಶಿರಬಾಗುವೆನ, ಸರ್ವಾದಿ ಶಿರ ಪ್ರಿಯ ಶಿರಬಾಗುವೆನ, ಗಣಪತಿಯನ್ನ ಪಾಲಿಸೋ ಗಂಭೀರ. ಆದಿ ಪೂಜಿಪ ನೀನು ಮೋದ ಭಕ್ತರಿಗಿದ್ದು, ಆದಿ ಪೂಜಿಪ.
ಮಹಿಳಾ ಮಂಡಲ ಹಾಗೂ ಹಿರಿಯರು ಭಕ್ತಿ ಭಾವದಿಂದ ಹಾಡು ಭಜನೆ ಶ್ರೀ ಮಹಾಲಕ್ಷ್ಮಿ ದೇವಿಗೆ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ಸಿಎಸ್ ನೀರಲಗಿಯವರು ಮಾತನಾಡಿ, ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ, ಮಧುರ ಪಾರ್ಕಿನ ಎಲ್ಲಾ ನಿವಾಸಿಗಳು ತನುಮನಧನದಿಂದ ಸಹಾಯ ಸಹಕಾರ ನೀಡಿದ್ದಾರೆ. ಈ ದೇವಸ್ಥಾನಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ ಎಂದು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಮಿಟಿಯ ಎಲ್ಲ ಸದಸ್ಯರು ತಮ್ಮ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ.
ನಾನು ಮಧುರಾ ಪಾರ್ಕ್ ಸಂತೋಷ್ ನಗರದ ಮಹಾಲಕ್ಷ್ಮಿ ದೇವಸ್ಥಾನದ ಅಧ್ಯಕ್ಷನಾಗಿದ್ದು, ನನ್ನ ಹೆಸರು CS Nirligi ವಕೀಲರು ಅಂತ. ಇವತ್ತಿನ ದಿವಸ ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಮಹಾಭಿಷೇಕ, ಮಹಾಮಸ್ತಾಭಿಷೇಕವನ್ನು ಇಟ್ಟುಕೊಳ್ಳಲಾಗಿದ್ದು, ಇದಕ್ಕೆ ಪೂರ್ವವಾಗಿ ನಾವು ಮೊದಲು ಮಹಾಲಕ್ಷ್ಮಿ ದೇವಸ್ಥಾನವನ್ನು ದಿನಾಂಕ 2/4/2022ರಂದು ನಿರ್ಮಾಣ ಮಾಡಿಸಲು ಗುದ್ಲಿ ಪೂಜೆಯೊಂದಿಗೆ ಸ್ಥಾಪನೆ ಮಾಡಿದ್ದು, ಅದನ್ನು ಶೀಘ್ರವಾಗಿ ನಾವು 9/4/2024ರ ಒಳಗಾಗಿ ಪ್ರತಿಷ್ಠಾಪನೆ ಮಾಡಿದ್ದು, ಕೇವಲ 2 ವರ್ಷದಲ್ಲಿ ಈ ಸುದೀರ್ಘವಾದ ಭವ್ಯ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದು ಇರುತ್ತದೆ. ಈ 9/4/24 ಮೊದಲು 5 ದಿವಸ ನಾವು ಮೂರ್ತಿಯನ್ನು ಮೆರವಣಿಗೆ ಮೂಲಕ ತರುವುದರೊಂದಿಗೆ ಎಲ್ಲ 5 ದಿವಸ ಪೂಜೆಯೊಂದಿಗೆ ನಾವು ಪ್ರತಿಷ್ಠಾಪನೆ ಮಾಡಿದ್ದು ಇರುತ್ತದೆ. 9/4ರಿಂದ ಇವತ್ತಿನ ದಿವಸ ಅಂದರೆ ದಿನಾಂಕ 27/5/24ರವರೆಗೆ 48 ದಿವಸಗಳವರೆಗೆ ಪ್ರತಿನಿತ್ಯ ಅಭಿಷೇಕವನ್ನು, ಮಹಾಮಂಡಳದ ಅಭಿಷೇಕವನ್ನು ಮಾಡಿದ್ದು ಇರುತ್ತದೆ. ಮತ್ತು ಈ ಕಾರ್ಯಕ್ರಮಕ್ಕೆ ನಾವು ಭಾಳ ವಿಜೃಂಭಣೆಯಿಂದ ಮಾಡಿದ್ದು. ಈ ಒಳಗಾಗಿ ನಮಗೆ ಕೋಡ್ ಆಫ್ ಕಂಡಕ್ಟ್ ಇಲೆಕ್ಷನ್ನಿಂದ ತೊಂದರೆ ಇದ್ದರೂ ಸಹಿತ ಯಾವುದೇ ರಾಜಕೀಯ ವ್ಯಕ್ತಿಗಳನ್ನು ನಾವು ದೇವಸ್ಥಾನಕ್ಕೆ ಕರೆಯದೆ ನಾವೇ ಇಲ್ಲಿ ಕಾಲನಿಯವರು ಹಾಗೂ ಸುತ್ತಮುತ್ತಲ ಕಾಲನಿಯವರು ಹಾಗೂ ಇಲ್ಲಿ ಮಹಾ ಸ್ವಾಮಿಗಳೊಂದಿಗೆ ನಾವು ದೇವಸ್ಥಾನವನ್ನು ನಿರ್ಮಿಸಿ ಉದ್ಘಾಟನೆ ಮಾಡಿದ್ದು ಇರುತ್ತದೆ. ಈಗ ಮಹಾಭಿಷೇಕವು ನಡೆಯುತ್ತಿದ್ದು, ಇವತ್ತಿನ ದಿವಸ ಕೂಡ ನಾವು ಕಾಲನಿಯವರು ಎಲ್ಲರೂ, ಮಹಾಲಕ್ಷ್ಮಿ ಟ್ರಸ್ಟಿನವರು ಮತ್ತು ಕಾಲನಿಯ ಹಿರಿಯರು ಹಾಗೂ ಮಹಿಳಾ ಮಂಡಳದವರು ಎಲ್ಲರೂ ಸೇರಿ ಮಹಾಭಿಷೇಕವನ್ನು ಮಾಡುತ್ತಿದ್ದೇವೆ. ಈ ದೇವಸ್ಥಾನಕ್ಕೆ ನಾವು ಯಾವುದೇ ಗೌರ್ಮೆಂಟಿನ ಸಹಾಯವನ್ನು ಪಡೆದಿರುವುದಿಲ್ಲ. ಸುಮಾರು ಒಂದು 70 ಲಕ್ಷ ಧನ ಸಹಾಯವನ್ನು ನಮ್ಮ ಕಾಲನಿಯವರು, ಸುತ್ತಮುತ್ತ ಕಾಲನಿಯವರು ಮತ್ತು ಹಾಗೂ ನಮ್ಮ ಈ ಮಹಾಲಕ್ಷ್ಮಿ ಭಕ್ತರು ಎಲ್ಲರೂ ಸೇರಿ ದಾನ ಮಾಡಿದ್ದಾರೆ. ಮತ್ತು ಈ ದಾನವನ್ನು ವಿಜೃಂಭಣೆ ಅತಿ ಇದರಿಂದ ಮೂರ್ತಿಯನ್ನು ಸಹಿತ ಒಬ್ಬರು ಪ್ರತಿಯೊಂದೂ ಒಬ್ಬೊಬ್ಬರೊಬ್ಬರು ದಾನವನ್ನು ಮಾಡಿರುವುದರಿಂದ ನಮಗೆ ಭಾಳ ಬೇಗ 2 ವರ್ಷದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಕಟ್ಟಲು ಭಾಳ ಅವರೆಲ್ಲರೂ ಸಹಕಾರ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದಿಂದ ಅಭಿನಂದಿಸುತ್ತೇನೆ, ಎಲ್ಲ ದಾನಿಗಳಿಗೂ ಕೂಡ. ಅದೇ ರೀತಿಯಾಗಿ ಯಾವುದೇ ನಮಗೆ ಈ ದೇವಸ್ಥಾನಕ್ಕೆ ಅಡಚಣೆ ಬರದಂತೆ ನಮ್ಮ ಕಾರ್ಪೊರೇಟರಾದ ಶಿವಕುಮಾರ್ ರಾಯನಗೌಡರು ಹಾಗೂ ಮಾಜಿ ಕಾರ್ಪೊರೇಟರಾದ ಪ್ರಫುಲ್ ಚಂದ್ರ ರಾಯನಗೌಡರು ಹಾಗೂ ಈಗ ಹುಬ್ಬಳ್ಳಿ ಪೂರ್ವದ ಶಾಸಕರು ಹಾಗೂ ನಮ್ಮ ಕಾಲೋನಿ ನಿವಾಸಿಯಾದ ಶ್ರೀಮಾನ್ ಪ್ರಸಾದ್ ಅವರು ಕೂಡ ತೆರೆಮರೆಯಲ್ಲಿ ನಮಗೆ ಸಹಕಾರವನ್ನು ನೀಡಿರುತ್ತಾರೆ. ಅವರು ಹೋಮ ಹಾಗೂ ಕಾರ್ಯಕ್ರಮಗಳನ್ನು ಪ್ರಸಾದ್ ಅವರು ಇಲೆಕ್ಷನ್ ನಂತರ ಅವ್ರನ್ನೆಲ್ಲ ಅತಿಥಿಗಳನ್ನಾಗಿ ಈ ದೇವಸ್ಥಾನಕ್ಕೆ ಸಹಾಯ ಮಾಡಿದಂಥ ಎಲ್ಲ ಮಹಾದಾನಿಗಳನ್ನು ನಾವು ಈ ದೇವಸ್ಥಾನಕ್ಕೆ ಅವರಿಗೆ ಆಹ್ವಾನ ಮಾಡಿ ಅವರ ನೇತೃತ್ವದಲ್ಲಿ ನಾವು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂದು ನಮ್ಮ ಮಹಾಲಕ್ಷ್ಮಿ ಟ್ರಸ್ಟಿನವರು ವಿಚಾರ ಮಾಡಿದ್ದು ಇರುತ್ತದೆ.
ಸರ್.
ನನ್ನ ಹೆಸರು ಕುಮಾರ್ ಕುಂದಗೋಳ್ ಅಂತೇಳಿ, ಮಧುರಾ ಪಾರ್ಕ್ನಲ್ಲಿ ವಾಸಿಯಾಗಿದ್ದು, ಇವತ್ತು ಈ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರತಿಷ್ಠಾಪನೆಯ 48ನೇ ದಿವಸದ ಒಂದು ಮಂಡಲ ಪೂಜೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಇವತ್ತು ಈ ಸುತ್ತಮುತ್ತಲಿನ ಮಧುರಾ ಪಾರ್ಕಿನ ಎಲ್ಲ ಸಮಸ್ತ ಭಕ್ತಾದಿಗಳು ತನು ಮನ ಧನದಿಂದ ಇವತ್ತೊಂದು ಭವ್ಯವಾದಂಥ ಈ ಮಂದಿರವನ್ನು ನಿರ್ಮಾಣ ಮಾಡಿ ದೇವಿಯ ಮಹಾಲಕ್ಷ್ಮಿ ದೇವಿಯ ಭವ್ಯವಾದ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಇವತ್ತು ಎಲ್ಲ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಅವರಿಗೆ ಮಹಾಲಕ್ಷ್ಮಿ ದೇವಿ ಸಕಲ ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ನಮ್ಮ ಒಂದು ಮಹಾ ಗಣಪತಿಯ ಹಾಗೂ ಈ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಅವರಿಗೆ ಭಕ್ತಿಯಿಂದ ತುಂಬು ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ನಿಜವಾಗಿಯೂ ಈ ಒಂದು ಸುತ್ತಮುತ್ತಲಿನ ದೇವಸ್ಥಾನ ಯಾವುದೇ ರೀತಿಯಿಂದ ದೇವಸ್ಥಾನ ಇಲ್ಲಿ ಯಾವುದೂ ಸುತ್ತಮುತ್ತಲು ಈ ರೀತಿಯಾದಂಥ ಭವ್ಯವಾದಂಥ ದೇವಸ್ಥಾನ ಇಲ್ಲ, ಇಲ್ಲಿ ಕಟ್ಟಿಲ್ಲ. ಅದೇ ರೀತಿಯಿಂದ ಇವತ್ತು ಇಲ್ಲಿ ಸುತ್ತಮುತ್ತಲಿನ ಮಧುರಾ ಪಾರ್ಕಿನ ಸಮಸ್ತ ಭಕ್ತಾದಿಗಳು, ಸಮಸ್ತ ಆಡಳಿತ ಮಂಡಳಿಗಳು ತನು ಮನ ಧನದಿಂದ ರಾತ್ರಿ ಹಗಲಿ ಕಷ್ಟಪಟ್ಟು ಈ ಒಂದು ದೇವಸ್ಥಾನವನ್ನು ನಿರ್ಮಾಣಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಅವರಿಗೆ ಮಹಾಲಕ್ಷ್ಮಿ ದೇವಿ ಸಕಲ ಆರೋಗ್ಯ ಐಶ್ವರ್ಯ ನೀಡಲಿ ಅಂತ ಪ್ರಾರ್ಥಿಸುತ್ತೇನೆ.
ನನ್ನ ಹೆಸರು ನೇಹಾ ಕುರಿಯರ್ ಅಂತ. ನಾನು ಮಧುರಾ ಪಾರ್ಕಿಂದ ಏರಿಯಾಯಿಂದ ರೀ. ಸೊ ಇದು ದೇವಸ್ಥಾನ ಪ್ರತಿಷ್ಠಾಪನೆ ಮೂರ್ತಿ ಒಂದು ತಿಂಗಳೈತೆ ಆಗಿ. ಸೊ ಈಗ 48 ಡೇಸ್, 48 ದಿನಗಳ ಕಾಲ ಮಂಡಲ ಪೂಜೆ ಅಂತ ಇತ್ರಿ. ಸೊ ಡೈಲಿ ಅಭಿಷೇಕ, ಪೂಜೆ ಎಲ್ಲನೂ ಇತ್ರಿ. ಸೊ ಇವತ್ತು ಕೊನೆ ದಿನ ಅಂಥೇಳಿ ಮಂಡಲ ಪೂಜೆದು ವಿಶೇಷ ಪೂಜೆ, ಅಭಿಷೇಕ, ವಿಶೇಷ ಕುಂಕುಮಾರ್ಚನೆ, ಆಮೇಲೆ ಅಭಿಷೇಕ, ಶೀಲಾ ಇದು ಶಿರಾಭಿಷೇಕ ಎಲ್ಲ ಇತ್ರಿ. ಇವತ್ತು ಪೂಜೆ ಇದೆ ರೀ. ಈಗ ಸದ್ಯಕ್ಕೆ ನಾವು ಇಡೀ ಕಾಲೋನಿನೇ ಸೇರಿತೈತ್ರಿ.
ದೇವಿ
ಗುಡಿ ಓಪನಿಂಗ್ ಆಗಲಿಕ್ಕೆ ನಮ್ಮ ಸಹಕುಟುಂಬ, ಸಹಭಕ್ತ ಮಂಡಳಿ, ಅದರಂತೆ ನಮ್ಮ ಟ್ರಸ್ಟಿ ಮೆಂಬರ್ಗಳು ಇದಕ್ಕೆ ಶ್ರಮ ವಹಿಸಿ, ಇದಕ್ಕೆ ಮುತುವರ್ಜಿ ವಹಿಸಿ, ಆದ್ರೆ ಇದಕ್ಕೆ ನಮಗೆ ಪ್ರಚೋದನೆ ಕೊಟ್ಟವರು ನಮ್ಮ ರಾಯನಗೌಡರು, PK ರಾಯನಗೌಡರು ಅಂತೇಳಿ ಹೆಚ್ಚು ಪಡ್ತೀನಿ. 2ನೇ ತಾರೀಕು 2022ರಲ್ಲಿ ಇವರು ಬಂದು ಫೌಂಡೇಶನ್ ಹಾಕಿ ಕೊಟ್ಟಿದ್ದರಿಂದ ಈ ಮಹಾಮಂಡಳದ ವತಿಯಿಂದ ಇದನ್ನು ಮಾರನೇ ದಿವಸ ನಮಗೆ ಇದು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸಹಾಯ ಮಾಡಿದಂಥ ನೀರಲಿಗೆ ವಕೀಲರು ಮತ್ತು ರಾಜು ಮಡಿವಾಳರು ಮತ್ತು ಪಾಟೀಲರು, ಕುರಿಯವರು, ಇನ್ನೂ ಅನೇಕ ನಮ್ಮ ಸಹಭಕ್ತ ಮಂಡಳಿಯವರು ಇದು ಮುತುವರ್ಜಿ ವಹಿಸಿ ನಾವು ಮಾಡಿದ್ರಿಂದ ಇದೊಂದು ಒಂದು ಇದು ಮುಂದೆ 100 ವರ್ಷ ಅಲ್ಲ, 200 ವರ್ಷನೂ ಇದು ಒಂದು ಒಂದು ಮುಂದಿನ ಪೀಳಿಗೆಗೆ ಒಂದು ದಾರಿದೀಪ ಆಗ್ತದೆ ಅಂತ ಹೇಳಿ ಮಹಾಲಕ್ಷ್ಮಿ ಯಾವುದೋ ಒಂದು ಶಿವರ ಗುಡಿ ಅದು ಇದು ಅಂದ್ರೆ ಆದರೂ ಕೂಡ ನಾವು ಮಹಾಲಕ್ಷ್ಮಿ ಗುಡಿ ನಿರ್ಮಾಣ ಮಾಡಬೇಕು ಅನ್ನುವಂಥ ಮಹಾಮಂಡಳದ ಹೆಣ್ಮಕ್ಳು ಕೂಡ ಇದನ್ನು ಬಯಸಿದರೆ ಆ ಉದ್ದೇಶದಿಂದ ಇವತ್ತು ಮಹಾಲಕ್ಷ್ಮಿ 2 ವರ್ಷದಲ್ಲಿ ಇದು ಒಂದು ನಮಗೆ ಒಂದು ಭಾಳ ಹೆಮ್ಮೆಯ ಸಂಗತಿ ಅಂತ ಹೇಳ್ತಾ ಇದ್ವು. 2 ವರ್ಷದಲ್ಲಿ ನಿರ್ಮಾಣ ಮಾಡಿದಂಥದ್ದು ಈ ಗುಡಿ ಅಂದರೆ ಈ ಸದ್ಯ ಅದು ಚೋಳ ಸಾಮ್ರಾಜ್ಯ ಶೈಲಿನಲ್ಲಿ ಈ ಗುಡಿಯನ್ನು ನಿರ್ಮಾಣ ಮಾಡಿದನು. ತಮಿಳುನಾಡು ಅಥವಾ ಕೇರಳ, ಸೌತ್ ಕೇರಳ ಇಂಥ ಈ ಗುಡಿ ಇಂಥದ್ರಲ್ಲಿ ನಮ್ಮ ನಿರ್ಮಾಣ ಮಾಡಿ, ಯಾಕಂದರೆ ಇದಕ್ಕೆ ಕುಶಲಕರ್ಮಿಗಳು ಶಿವಮೊಗ್ಗದಿಂದ ಬಂದು ಇದಕ್ಕೆ ಕುಶಲಕರ್ಮಿಗಳನ್ನು ಮಾಡಿದ್ದಾರೆ. ಅದರಂತೆ ತಮಿಳುನಾಡು ಮಿಶ್ರಿತ ಒಂದು ಪೇಂಟರ್ಗಳು ಶಿವಮೊಗ್ಗದವರು ಅವರು ಬಂದು ನಿರ್ಮಾಣ ಮಾಡ್ಯಾರ. ಇದಕ್ಕೆ ಏನ್ರ ನೋಡಿ, ನಮ್ಮ ದೇವರು ಯಾರು ನಾವು ಕೈ ಹಾಕಿಯೋ ಅದರಂತೆ ಅದು ಹೆಂಗೆ ರೊಟೇಷನ್ ಆತೋ, ಹೆಂಗೆ ನಮಗೆ ಕೂಡಿತೋ, ಹೆಂಗೆ ಮಾಡೋ ದೇವಿ ನಮಗೆ ಗೊತ್ತಿಲ್ಲ. 2ನೇ ವರ್ಷಕ್ಕೆ 9ನೇ ತಾರೀಕು ಏಪ್ರಿಲ್ 4ನೇ ತಾರೀಕಿಗೆ ಉಗಾದಿ ಪಾಡ್ಯಕ್ಕೆ ಇದನ್ನು ನಾವು ನಿರ್ಮಾಣ ಮಾಡಿವು. ಇದಕ್ಕೆ ನಮಗೆ ಭಾಳ ಸಂತೋಷ. ಈಗ ನಮ್ಮ ಇದು ಸ್ಥಾಪನೆ ಮಾಡಿದ್ವು. ಅದಕ್ಕೋಸ್ಕರ ಇದಕ್ಕೆ ನಮ್ಮ ಈ ಸದ್ಭಕ್ತ ಮಂಡಳಿ ಮತ್ತು ನಮ್ಮ ಮಹಿಳಾ ಮಂಡಳದವರು ಮತ್ತು ನಮ್ಮ ಕಾಲನಿಯವರು, ನಮ್ಮ ಸುತ್ತಮುತ್ತಲ ಕಾಲನಿಯವರು ಕೂಡ ನಮಗೊಂದು ಸಹಕಾರ, ಆಮೇಲೆ ತನು ಮನ ಧನದಿಂದ ನಮಗೆ ಭಾಳ ಸಹಾಯ ಮಾಡಿದ್ದಾರೆ. ಮೊದಲು ಏನಂತಾರೆ ಅಂತಂದ್ರೆ ದೈವ ದೇವ್ರು ಅಂತಾರೆ. ದೈವ ಇದ್ದರೆ ಮಂದು ದೇವ್ರು ಬಂದು ಕುಂದಿರ್ತಾನೆ. ದೈವ ದೇವರು ಇವತ್ತು ಎಷ್ಟು ನಾವು ಮುತುವರ್ಜಿ ವಹಿಸಿ ಮಾಡಿದ್ರು ಕೂಡ ಆ ದೈವದ ಸಂಕಲ್ಪ ಐತಿ ಮತ್ತು ದೇವಿ ಸಂಕಲ್ಪ ಐತಿ, ನಮ್ಮ ಸಂಕಲ್ಪ ಐತಿ, ನಾವು ಮಾಡಬೇಕು ಅನ್ನೋ ಸಂಕಲ್ಪ ಇತ್ತು. ಇದನ್ನು ನಾವು ಮಾಡಿವಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಇಚ್ಛಾಪಡ್ತೀನಿ. ನಮ್ಮ ಸಹಭಕ್ತ ಮಂಡಳಿಗೆ ಧನ್ಯವಾದಗಳು. ಮತ್ತು ನಮ್ಮ ದೇವಿ ಎಲ್ಲರಿಗೆ, ನಮ್ಮ ಓಣಿ ಕಾಲನಿಯವರಿಗೆ, ಸುತ್ತಮುತ್ತಲಿನ ಕಾಲನಿಯವರಿಗೆ, ನಾವೇ ಸಂದಿರ್ಬೇಕಂತ ಅನ್ನಂಗಿಲ್ಲ, ಎಲ್ಲ ಸದ್ಭಕ್ತರು, ಎಲ್ಲ ಬರ್ತಕ್ಕಂಥ ಭಕ್ತರು, ಆಜು ಬಾಜು ಕಾಲನಿಯವರು ಕೂಡ ಎಲ್ಲರಿಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ತಮ್ಮಲ್ಲಿ ಕೇಳಿಕೊಳ್ಳ. ನಮ್ಮ ಹೆಸರು ಯಮನಪ್ಪ ಕಟ್ಟಿಮನಿ.
ಮುಂದೊಂದು ದಿವಸ
ಪಾಟೀಲ್ ಮಾತಾಡೋದು. ಇಲ್ಲಿ ಮಧುರಾ ಪಾರ್ಕಿನಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನವನ್ನು ಸ್ಥಾಪನೆ ಮಾಡಿದ್ದೀವಿ. ಇದು ಏಪ್ರಿಲ್ 9ನೇ ತಾರೀಕು ನಮ್ಮದು ಸ್ಥಾಪನೆ ಆಯಿತು. ಅದರಂತೆ ಈ ಮಹಾಲಕ್ಷ್ಮಿ ದೇವಸ್ಥಾನ ಹುಬ್ಬಳ್ಳಿಯಲ್ಲಿ ಈ ರೀತಿ ಇಷ್ಟು ದೊಡ್ಡ ರೀತಿಯಲ್ಲಿ ಇಲ್ಲ. ಇದರಿಂದ ಇದು ಪ್ರಸಿದ್ಧ ಆಗಬೇಕಂತ ನಾವೆಲ್ಲ ಹೇಳ್ತೀವಿ. ಎಲ್ಲ ಸದ್ಭಕ್ತರು ಸುತ್ತಮುತ್ತಿನ ಹುಬ್ಬಳ್ಳಿ ಅಥವಾ ಬೇರೆ ಊರುಗಳಿಂದ ಬಂದು ಇದನ್ನು ಸ್ವಲ್ಪ ಭಕ್ತಿಯನ್ನು ಪಡೆದುಕೊಳ್ಳಬೇಕಾಗಿದೆ ವಿನಂತಿ.
ಮಲ್ಲಾರಪ್ಪ ನಂಬ್ಯಪ್ಪ ಕಾಳೆ ಅಂಥೇಳಿ ಈ ನಮ್ಮ ಮಧುರಾ ಪಾರ್ಕಿನಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನವನ್ನು ನಾವು ಮಧುರಾ ಪಾರ್ಕಿನ ಎಲ್ಲ ನಾಗರಿಕರು ಮತ್ತು ಸದ್ಭಕ್ತರು ಸೇರಿ ನಿರ್ಮಾಣ ಮಾಡಿದ್ದೇವೆ. ಈ ಒಂದು ಲೇಔಟಾಗಿ 25 ವರ್ಷ ಆದರೂ ಒಂದು ಯಾವುದೇ ದೇವಸ್ಥಾನ ಇಲ್ಲದ ಕಾರಣ ನಾವು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಆ ತಾಯಿ ಮಹಾಲಕ್ಷ್ಮಿ ತಾ ನೆಲೆಸ್ಬೇಕಂತ ಹೇಳೇನೆ ಇಲ್ಲಿ ಬಂದು ಅದು ಒಂದು ದೇವಸ್ಥಾನ ನಮ್ಮೆಲ್ಲರ ನಾಗರಿಕರ ಕೈಲಿ ಕಟ್ಟಿಸ್ಕೊಂಡಾಳ ಅನ್ನೋ ರೀತಿ ಒಳಗೆ ಈ ದೇವಸ್ಥಾನ ನಿರ್ಮಾಣ ಆಗಿದೆ. ಮತ್ತು ಸಾಕಷ್ಟು ಸದ್ಭಕ್ತರು ಯಾವುದೇ ಅಡಚಣೆ ಬರಲಾರದೆ ಮಂದಿರ ನಿರ್ಮಾಣಕ್ಕಾಗಿ ಅವರು ತನು ಮನ ಧನದಿಂದ ಸಾಕಷ್ಟು ಸಹಾಯ ಮಾಡಿ ಈ ಮಂದಿರ ನಿರ್ಮಾಣ ಮಾಡಲಿಕ್ಕೆ ಕಾರಣಭೂತರಾಗಿರ್ತಾರಂತೇಳಿ ನಾ ಹೇಳಲು ಇಚ್ಛಿಸುತ್ತೇನೆ.
ಎಷ್ಟು ಖರ್ಚಾಗೈತೆ ರೀ ಒಟ್ಟು?
ಸುಮಾರು ಈ ಮಂದಿರದ ನಿರ್ಮಾಣಕ್ಕಾಗಿ ತೆಗೆದಿದ ವೆಚ್ಚ 60ರಿಂದ 65 ಲಕ್ಷ ರೂಪಾಯಿ ಒಳಗೆ ವರೆಗೂ ಖರ್ಚಾಗಿದೆ. ಅದು ಸುಮಾರು 2 ವರ್ಷಗಳೊಳಗೆ ಕಾಮಗಾರಿ ನಡೆದಿರುತ್ತದೆ ಹಾಗೂ 2 ವರ್ಷ ನಂತರ ನಾವು ಪ್ರತಿಷ್ಠಾಪನೆಯನ್ನು, ದೇವಿಯ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಹಾಗೂ ಈಗ 48 ದಿವಸಗಳ ಕಾಲದಲ್ಲಿ ಸಾಕಷ್ಟು ಭಕ್ತರು ಬಂದು ಅವ್ರ ಇಷ್ಟಾರ್ಥಗಳೆಲ್ಲ ನೆರವೇರಿಸಿಕೊಳ್ತಾ ಹೋಗ್ತಾ ಇದ್ದಾರೆ. ತಾಯಿ ಮಹಾಲಕ್ಷ್ಮೀ ದೇವಿ ಬಂದವರ ಕಷ್ಟ ಕಾರ್ಪಣ್ಯಗಳ ದೂರ ಮಾಡುವಂಥ ಶಕ್ತಿ ಹೊಂದದಂಥ ನಮ್ಮ ಮಧುರಾ ಪಾರ್ಕ್ ಮಹಾಲಕ್ಷ್ಮೀ ದೇವಿಯು ಸರ್ವರಿಗೂ ಆಶೀರ್ವಾದ ನೀಡ್ತಿದ್ದಾಳೆ. ಭಕ್ತರು ಎಲ್ಲೇ ಇದ್ದರೂ ತಮ್ಮ ಸಮಯಾವಕಾಶ ಮಾಡಿಕೊಂಡು ನಮ್ಮ ಹುಬ್ಬಳ್ಳಿಯ ಮಧುರಾ ಪಾರ್ಕ್ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಟ್ಟು ತಾಯಿಯ ದರ್ಶನ ಪಡೆದು ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಇದೇ ಸಂದರ್ಭದಲ್ಲಿ ಕಮಿಟಿಯ ಸಿಎಸ್ ನೀರಲಗಿ ವಕೀಲರು ಎಲ್ ಆನಂದ್, ಸುರೇಶ್ ಶಿಂಧೆ, ಮುತ್ತಪ್ಪ ಕುರಿಯವರ, ನಾಗರಾಜ್ ಕೆಂಗನೂರ್, ಸಂಗನಗೌಡ ಪಾಟೀಲ್, ರಾಜಶೇಖರ್ ಮಡಿವಾಳರ್, ಶಿವಪ್ಪ, ಮಾಲತೇಶ್, ಬಾಲಚಂದ್ರ, ಯಮನಪ್ಪ, ಗುರುನಾಥ್, ಶ್ರೀಕಾಂತ್ ಸೇರಿದಂತೆ ಅನೇಕ ಸದ್ಭಕ್ತರು ಉಪಸ್ಥಿತರಿದ್ದರು.